ಜೈ ಹಿಂದ್ ಫ್ರೆಂಡ್ಸ್, ಇವತ್ತು ನೋಡ್ತಾ ಇರ್ಬೋದು ನೀವು ಶಿವಮೊಗ್ಗ ರ‌್ಯಾಲಿಯ ಎರಡನೇ ದಿನದ ಮೂರನೇ ಬ್ಯಾಚ್. ನೋಡಿ ಫ್ರೆಂಡ್ಸ್, ಇವಾಗ ವಾರಪ್ ಆಗ್ತಾ ಇದೆ. ವಾರಪ್ ಆದ ತಕ್ಷಣ ರೆಡಿ ಗೋ ಆಗುತ್ತೆ. ನೋಡ್ತಾ ಇರ್ಬೋದು ನೀವು, ಕ್ಲೀನಾಗಿ ವಿಡಿಯೋ ನೋಡಿ. ನಾಳೆ ನಾಡಿದ್ದು ಬರೋರಿದ್ದರೆ ನಿಮಗೆ ಹೆಲ್ಪ್ ಆಗುತ್ತೆ. ಯಾವ ಥರ ಓಡ್ಬೋದು, ಕರ್ವಲ್ಲಿ ಯಾವ ಥರ ಓಡ್ಬೋದು, ನಿಮ್ಗೆ ಯಾವ ಥರ ಫಸ್ಟ್ ಬ್ರೀಫಿಂಗ್ ಆಗುತ್ತೆ, ಬ್ರೀಫಿಂಗ್ ಆದ ತಕ್ಷಣ ಯಾವ ಥರ ನಿಮಗೆ ರೆಡಿ ಗೋ ಅಂತಂದು ಹೇಳ್ತಾರೆ ಅಂತಂದೇಳಿ ನೋಡ್ಬೋದು. ಇವಾಗ ಕರ್ನಲ್ ಸಾಹೇಬು ಬ್ರೀಫಿಂಗ್ ಮಾಡ್ತಾ ಇದ್ದಾರೆ. ಬ್ರೀಫಿಂಗ್ ಆದ ತಕ್ಷಣ ನಿಮಗೆ ಗೋ ಅಂದ ತಕ್ಷಣ ಬಿಡ್ತಾರೆ. ನೋಡಿ ಫ್ರೆಂಡ್ಸ್, ರೆಡಿ ಗೋ ಆಯ್ತು. ನೋಡಿ ಫ್ರೆಂಡ್ಸ್, ಫಸ್ಟ್ ರೌಂಡ್ ಯಾವ ಥರ ಓಡ್ತಾರೆ ಅಂತ ಕ್ಲೀನ್ ನೋಡಿ ಫ್ರೆಂಡ್ಸ್. ನೂರು ಮೇಲೆ ಇದ್ದಾರೆ ಫ್ರೆಂಡ್ಸ್, ಒಂದೊಂದು ಬ್ಯಾಚಲ್ಲಿ ನೂರು ಮೇಲೆ ಇದ್ದಾರೆ ಫ್ರೆಂಡ್ಸ್. ಫಸ್ಟ್ ರೌಂಡ್ ಫ್ರೆಂಡ್ಸ್, ಇದು ಫಸ್ಟ್ ರೌಂಡ್ ನೋಡಿ ಫ್ರೆಂಡ್ಸ್. ಗುಡ್, ಸವಾಸ್. ನೀವು ಕೊನೆವರೆಗೂ ನೋಡೋದ್ರಿಂದ ನಿಮ್ಗೆ ಏನಾಗುತ್ತೆ, ನೆಕ್ಸ್ಟ್ ಯಾವ ರೀತಿ ಓಡ್ಬೋದು, army ರ್ಯಾಲಿಲಿ ಯಾವ ರೀತಿ ಓಡ್ಬೋದು ಅಂತಂದೇಳಿ ನಿಮಗೆ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್. ನೋಡ್ತಾರೆ ಫ್ರೆಂಡ್ಸ್, ವಿಡಿಯೋ ಮಾತ್ರ ಕ್ಲಿಯರ್ ಆಗಿದೆ ಫ್ರೆಂಡ್ಸ್. ವಿಡಿಯೋ ಕ್ಲಿಯರ್ ಆಗಿರೋದ್ರಿಂದ ನೀವು ಕೊನೆವರೆಗೂ ನೋಡಿ ಫ್ರೆಂಡ್ಸ್. ವಿಡಿಯೋ ವಿಡಿಯೋ ಯಾರಾದರೂ ಮೊದಲೇ ನೋ ಹೊಸ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ friends, first first round full group ಇದೆ ಫ್ರೆಂಡ್ಸ್. ಇಲ್ಲಿ ಯಾವ ಯಾವುದೇ ಒಂದು ಲೀಡಿಂಗ್ ಇಲ್ಲ, ಏನಿಲ್ಲ, ಫುಲ್ ಚೆನ್ನಾಗಿ ಗ್ರೂಪ್ ಇದೆ. ಕೊನೆವರೆಗೂ ವಿಡಿಯೋ ನೋಡಿ ಫ್ರೆಂಡ್ಸ್. ಇದು ಶಿವಮೊಗ್ಗ ರ‌್ಯಾಲಿಯ ಎರಡನೇ ದಿನದ ಮೂರನೇ ಬ್ಯಾಚ್ ಫ್ರೆಂಡ್ಸ್ ಇದು. ಇವಾಗ ನೋಡ್ಬೋದು ಫ್ರೆಂಡ್ಸ್ ನೀವು, ಫಸ್ಟ್ ರೌಂಡ್ ಕ್ಲಿಯರ್ ಆಗ್ತಾ ಬರ್ತಾ ಇದೆ. ಫಸ್ಟ್ ರೌಂಡ್ ನೋಡಿ friends, first round clear, second round start friends. ಇವಾಗ ಸೆಕೆಂಡ್ ರೌಂಡ್ವರೆಗೂ ಗ್ರೂಪ್ ಇದೆ ಫ್ರೆಂಡ್ಸ್, ಅಡ್ಡಿ ಇಲ್ಲ. ಇಷ್ಟು ಗ್ರೂಪ್ ಇದ್ದರೆ ಆರಾಮ್ಸೆ ಏನಿಲ್ಲ ಅಂದರೂ ಫಸ್ಟ್ ಫಸ್ಟ್ ಗ್ರೂಪ್ಗೆ ನೀವು ಬರ್ಬೋದು ಫ್ರೆಂಡ್ಸ್. ಟೋಟಲ್ ಗ್ರೂಪ್ ಇದೆ ಫ್ರೆಂಡ್ಸ್. ಗುಡ್, ಸಬಾಷ್. ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ಫಸ್ಟ್ ಒನ್ ನೋಡಿ, ಫಸ್ಟ್ ಒನ್ ಎಷ್ಟು ಲೀಡಿಗಿದೆ ನೋಡಿ ಫ್ರೆಂಡ್ಸ್. ಸಬಾಷ್, ನೋಡಿ ಚೆನ್ನಾಗಿ ಓಡ್ತಾ ಇದ್ದಾರೆ ಫ್ರೆಂಡ್ಸ್, ಅಡ್ಡಿ ಇಲ್ಲ. ಈ ಥರ ಓಡೋದ್ರಿಂದ ನಿಮಗೆ ನೋಡಿ ಫ್ರೆಂಡ್ಸ್, ಸ್ಟೇಟಲ್ಲಿ ಕರ್ವಲ್ಲಿ ಆಗಿರುತ್ತೆ, ಸ್ಟೇಟಲ್ಲಿ ನೋಡಿ friends. Second round friends, second round ಆಗಿರೋದ್ರಿಂದ ನೋಡ್ಕೊಂಡು ಓಡಬೇಕು ಫ್ರೆಂಡ್ಸ್. ಯಾಕಂದರೆ ಇನ್ನೂ ನಿಮ್ಮ ಮುಂದೆ ಎರಡು ರೌಂಡ್ ಇರೋದ್ರಿಂದ ನೋಡ್ಕೊಂಡು ಓಡೋ. ಲಾಸ್ಟ್ ರೌಂಡ್ ಇದೆಯಲ್ಲ, ಲಾಸ್ಟ್ ರೌಂಡ್ ಸ್ಪ್ರಿಂಟ್ ಆಗೋಕೆ ಫ್ರೆಂಡ್ಸ್. ಎರಡು ಎರಡು ಮೂರನೇ ರೌಂಡ್ವರೆಗೂ ಲಾಂಗ್ ಸ್ಟೆಪ್ ಇದ್ದರೂ ಅಡ್ಡಿಲ್ಲ ಫ್ರೆಂಡ್ಸ್. ನೋಡಿ ಒಳ್ಳೆ ಚೆನ್ನಾಗಿ ಗ್ರೂಪ್ ಇದೆ ಫ್ರೆಂಡ್ಸ್. ಫಸ್ಟ್ ಬ್ಯಾಚಲ್ಲಿ ಕಡಿಮೆ ಇದ್ದರು ಫ್ರೆಂಡ್ಸ್, ಸೆಕೆಂಡ್ ಬ್ಯಾಚಲ್ಲಿ ನೂರೈವತ್ತು, ಥರ್ಡ್ ಬ್ಯಾಚಲ್ಲಿ ಈಗ ಅಬೌವ್ ಹಂಡ್ರೆಡೇ ಫ್ರೆಂಡ್ಸ್, ನೂರೈವತ್ತು ಆಗ್ಬೋದು. ಇದರಲ್ಲೂ ಇದರಲ್ಲಿ ಎಷ್ಟು ತಗೊಂತಾರೆ, ಎಷ್ಟು ಪಾಸ್ ಆಗ್ಬೋದು, ಎಷ್ಟು ಫಸ್ಟ್ ಗ್ರೂಪ್ ಬರ್ಬೋದು, ಎಷ್ಟು ಸೆಕೆಂಡ್ ಗ್ರೂಪ್ ಬರ್ಬೋದು ಅಂತಂದೇಳಿ ನಾನು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ನೋಡಿ, ಇದು ಸೆಕೆ ಇದು ಸೆಕೆಂಡ್ ರೌಂಡ್ ಫ್ರೆಂಡ್ಸ್. ಇದು ಸೆಕೆಂಡ್ ರೌಂಡ್ ಮುಗಿತಾ ಬಂತು ಫ್ರೆಂಡ್ಸ್. ಇವಾಗ ಫಸ್ಟ್ ರೌಂಡ್ ಒಳ್ಳೆ ಲೀಡಿಕ್ಕಿದ್ದಾನೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು.
ಫಸ್ಟ್ ಒನ್ ನೋಡಿ ಫ್ರೆಂಡ್ಸ್, ಸ್ವಲ್ಪ ಗ್ರೂಪ್ ಹಿಂದೆ ಮುಂದೆ ಆಯಿತು ಫ್ರೆಂಡ್ಸ್ ಸೆಕೆಂಡ್ ರೌಂಡ್ ಇದು. ಇವಾಗ ಮೂರನೇ ರೌಂಡ್ ಸ್ಟಾರ್ಟ್ ಫ್ರೆಂಡ್ಸ್. ಇವಾಗ ಮೂರನೇ ರೌಂಡ್ ಒಂದು ನೀವು ಸ್ವಲ್ಪ ಓಡಿದರೆ ನಾಲ್ಕನೇ ರೌಂಡು ಸ್ಪ್ರಿಂಟ್ ಕೇಳಬೇಕು ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಓಡ್ತಾರೆ ಫ್ರೆಂಡ್ಸ್. ಮೇಲೆ ಹೋಗ್ತಾರಲ್ಲ ಪಾಸ್ ಆಗಿರೋರು ಫ್ರೆಂಡ್ಸ್ ಅವರೆಲ್ಲ. ಈಗ ನೋಡ್ತಾ ಇರೋದು ಫ್ರೆಂಡ್ಸ್ ನೀವು ನೋಡಿ ಇಲ್ಲಿ ನೋಡಿ ಫ್ರೆಂಡ್ಸ್. ಈಗ ಮೂರನೇ ರೌಂಡಲ್ಲಿ ಯಾವ ಥರ ಲಾಂಗ್ ಸ್ಟೆಪ್ ಇದೆ, ಫಸ್ಟ್ ಒನ್ ಓಡೋದು ಯಾವ ಥರ ಲಾಂಗ್ ಸ್ಟೆಪ್ ತಗೊತಾನೆ, ಯಾವ ಥರ ಲಾಸ್ಟ್ ಲೈನಲ್ಲಿ ಓಡ್ತಾನೆ ಫ್ರೆಂಡ್ಸ್. ಇದು ಒಳ್ಳೆಯದು, ಯಾಕಂದರೆ ನೀವು ಸ್ವಲ್ಪ ಒಳಗೆ ಓಡೋದ್ರಿಂದ ಒಳಗಡೆ ಓಡೋದ್ರಿಂದ ಏನಾಗುತ್ತೆ, ನಿಮಗೆ ಲೆಂತ್ ಜಾಸ್ತಿ ಆಗುತ್ತೆ, ನೀವು ದಣ ದಣ್ಕೊಂಬಿಡ್ತೀರ. ಹಂಗಾಗಿ ಅವ್ರೇನು ಓಡ್ತಿದಾರಲ್ಲ ಇಷ್ಟೇ ಓಡೋಬೇಕು ಫ್ರೆಂಡ್ಸ್. ಫಸ್ಟ್ ಲೈನ್ ಹಿಡ್ಕೋಬೇಕು, ಓಡ್ತಾ ಇರ್ಬೇಕು ಫ್ರೆಂಡ್ಸ್. ಗುಡ್, ಸಾಬಾಷ್. ನೋಡಿ ಮೂರನೇ ರೌಂಡ್ ಫ್ರೆಂಡ್ಸ್, ಮೂರನೇ ರೌಂಡು ಇಷ್ಟು ಗ್ರೂಪ್ ಇದೆ ಅಂದರೆ ಗ್ರೇಟ್ ಫ್ರೆಂಡ್ಸ್. ಇದರಲ್ಲಿ ಏನಿಲ್ಲ ಅಂದರೂ ಅಬೌವ್ ತರ್ಟಿ ಅಂತೂ ಪಾಸ್ ಆಗ್ತಾರೆ ಫ್ರೆಂಡ್ಸ್. ತರ್ಟಿ ತರ್ಟಿ ಫೈವ್ ಅಂತೂ ಆರಾಮ್ಸೆ ಫಸ್ಟ್ ಗ್ರೂಪ್ ಸೆಕೆಂಡ್ ಗ್ರೂಪ್ ಎಲ್ಲ ಸೇರಿ ತರ್ಟಿ ತರ್ಟಿ ಫೈವ್ ಫೋರ್ಟಿನೂ ಮುಟ್ಬೋದು ಫ್ರೆಂಡ್ಸ್. ಈಗ ಈ ಬ್ಯಾಚಲ್ಲಿ ಒಳ್ಳೆ ರನ್ನಿಂಗ್ ಇದೆ ಫ್ರೆಂಡ್ಸ್, ನೋಡ್ಬೋದು ನೀವು, ನೋಡ್ತಾ ಇರ್ಬೋದು. ವಿಡಿಯೋ ಕ್ಲಿಯರ್ ಇರೋದ್ರಿಂದ ನೀವು ಕೊನೆವರೆಗೂ ನೋಡಿ ಫ್ರೆಂಡ್ಸ್, ನಿಮಗೆ ನಾಳೆ ನಾಡಿದ್ದು ಬರೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಈಗ third round clear friends, last round ಶುರುವಾಯಿತು. ನಿಮಗೆ ಕರ್ನಲ್ ಸಾಹೇಬ್ ಹೇಳೋದು ಕೇಳ್ತಾ ಇರ್ಬೋದು, ಲಾಸ್ಟ್ ರೌಂಡ್ ಲಾಸ್ಟ್ ರೌಂಡ್ ಅಂತಂದೇಳಿ. ಲಾಸ್ಟ್ ರೌಂಡ್ ಫ್ರೆಂಡ್ಸ್ ಇದು. ಇನ್ನು ಒಂದೇ ಒಂದು ರೌಂಡ್ ಇದೆ ಫ್ರೆಂಡ್ಸ್. ಇವಾಗ ಏನು ಮಾಡೋಕಂದ್ರೆ ಮೂರು ರೌಂಡ್ ಆದಮೇಲೆ ಫ್ರೆಂಡ್ಸ್ ನಾಲ್ಕನೇ ರೌಂಡು ಸ್ಪ್ರಿಂಟ್ ಕೇಳೋಕೆ ಫ್ರೆಂಡ್ಸ್. ಅದು ಇರೋ ಈ ನಿಮ್ಮ ಬಾಡಿಲಿರೋ ಎನರ್ಜಿ ಎಲ್ಲ ಹಾಕಿದರೆ ಫ್ರೆಂಡ್ಸ್ ಆರಾಮ್ಸೆ ಆಟೋಮೆಟಿಕ್ಕಾಗಿ ಸ್ಪ್ರಿಂಟ್ ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು. ಇದು ನಾಲ್ಕನೇ ರೌಂಡ್ ಫ್ರೆಂಡ್ಸ್. ಇದು ನಾಲ್ಕನೇ ರೌಂಡು ಯಾವ ಥರ ಓಡೋ, ಫಸ್ಟ್ ಒನ್ ಯಾವ ಥರ ಓಡ್ತಾನೆ ಅಂತ ನೋಡಿ ಫ್ರೆಂಡ್ಸ್. ಇವಾಗ ನಾಲ್ಕನೇ ರೌಂಡು ನೋಡಿ ಫ್ರೆಂಡ್ಸ್, ನಾಲ್ಕನೇ ರೌಂಡು ಆಟೋಮೆಟಿಕ್ ಸ್ಲೋ ಆಗಿದೆ ಫ್ರೆಂಡ್ಸ್. ಸ್ಪ್ರಿಂಟ್ ಕೇಳಬೇಕು ಫ್ರೆಂಡ್ಸ್. ಲಾಸ್ಟ್ ರೌಂಡ್ ಎಷ್ಟು ಸ್ಪ್ರಿಂಟ್ ಕೇಳ್ತೀವೋ ಅಷ್ಟು ಒಳ್ಳೆಯದು ಫ್ರೆಂಡ್ಸ್. ನೋಡಿ ನೋಡ್ತಾ ಇರ್ಬೋದು ನೀವು. ನೋಡಿ ಫ್ರೆಂಡ್ಸ್, ಲಾಸ್ಟ್ ರೌಂಡ್ ಎಷ್ಟು ಸ್ಪ್ರಿಂಟ್ ಕೇಳ್ತೀವೋ ಅಷ್ಟು ಒಳ್ಳೆಯದು ಫ್ರೆಂಡ್ಸ್. ಇನ್ನು ಫಸ್ಟ್ ಗ್ರೂಪ್ ಅಂತ ಇನ್ನೂ ಅನೌನ್ಸ್ ಆಗಿಲ್ಲ, ಕೂಗಿಲ್ಲ, ಆದರೂ ಲಾಸ್ಟ್ ಕರ್ವಲ್ಲಿದ್ದಾರೆ ಫ್ರೆಂಡ್ಸ್. ಗುಡ್, ಸಾಬಾಷ್. ನೋಡಿ ಫ್ರೆಂಡ್ಸ್, ಈ ಎರಡು ಈಗ ಎರಡನೇ ದಿನದಲ್ಲಿ ಈ ಬ್ಯಾಚು ಭಾಳ ತುಂಬ ಚೆನ್ನಾಗಿ ಓಡ್ತಾ ಇದ್ದಾರೆ ಫ್ರೆಂಡ್ಸ್. ಅತಿ ಹೆಚ್ಚು ಪಾಸಾಗೋ ಸಂಭಾವನೆ ಇದೆ ಫ್ರೆಂಡ್ಸ್, ನೋಡ್ಬೋದು ನೀವು. ಇನ್ನು ಫಸ್ಟ್ ಗ್ರೂಪ್ ಅಂತ ಕೂಗಿಲ್ಲ ಫ್ರೆಂಡ್ಸ್ ಇನ್ನು, ಆದರೂ ಇಷ್ಟು ಬ್ಯಾಚ್ ಗ್ರೂಪ್ ವೈಸ್ ಓಡ್ತಾ ಇದ್ದಾರೆ ಫ್ರೆಂಡ್ಸ್. ನೋಡ್ಬೋದು, ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು. ಫಸ್ಟ್ ಯಾರು ಬರ್ಬೋದು, ಸೆಕೆಂಡ್ ಯಾರು ಬರ್ಬೋದು, ಫಸ್ಟ್ ಗ್ರೂಪ್ ಎಷ್ಟು ಅಂತಂದೇಳಿ ನಿಮಗೆ ನೋಡಿ ಫ್ರೆಂಡ್ಸ್. ಗ್ರೂಪ್ ಅಂತ ಹೋಗಿದ್ರು. ಫಸ್ಟ್ ಒನ್ ನೋಡಿ, ಫಸ್ಟ್ ಒನ್ ಎಂಟ್ರಿ ಆದ ನೋಡಿ ಫ್ರೆಂಡ್, ನೋಡ್ತಾ ಇರ್ಬೋದು. ಫಸ್ಟ್ ಒನ್, ಏಕ್ ದೋ ತೀನ್ ಚಾರ್ ಪಾಂಚ್ छः, सात, आठ, आठ, नौ, दस, ग्यारह, बारह, तेरह, चौदह, पंद्रह, सोलह, सत्रह, अट्ठारह, अट्ठारह, उन्नीस, बीस, इक्कीस, बाईस, तेईस, चौबीस, पच्चीस, छब्बीस, सत्ताईस, अट्ठाईस, उनतीस, तीस, इकतीस, बत्तीस, तैंतीस, चौंतीस, पैंतीस, छत्तीस, सैंतीस, अड़तीस, उनचालीस, चालीस, इकचालीस, बयालीस, बयालीस, चौवालीस, चौवालीस, पैंतालीस, छियालीस, सैं छियालीस, सैंतालीस, अड़तालीस, उनचास, पचास. ನೋಡಿ ಫ್ರೆಂಡ್ಸ್, ಎರಡನೇ ದಿನದ ಮೂರನೇ ಬ್ಯಾಚಲ್ಲಿ ಐವತ್ತು ಮಂದಿ ಸೆಲೆಕ್ಷನ್ ಆಗಿದ್ದಾರೆ ಫ್ರೆಂಡ್ಸ್. ಹದಿನೆಂಟು ಮಂದಿ ಫಸ್ಟ್ ಫಸ್ಟ್ ಗ್ರೂಪು, ಇನ್ನು ಉಳಿದಾರಲ್ಲ ಸೆಕೆಂಡ್ ಗ್ರೂಪ್ ಫ್ರೆಂಡ್ಸ್. ಐವತ್ತು ಮಂದಿ. ಇದು ಈ ಎರಡು ಎರಡನೇ ದಿನದ ರ್ಯಾಲಿಯಲ್ಲಿ ಅತಿ ಹೆಚ್ಚು ಸೆಲೆಕ್ಷನ್ ಆಗಿರೋ ಒಂದು ಬ್ಯಾಚ್ ಫ್ರೆಂಡ್ಸ್. ನೋಡ್ತಾ ಇರ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.